Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಮಗೆ ಕಷ್ಟ ಬಂದಾಗ ಮಾತ್ರ ಯಾರೂ ಸಹಾಯ ಮಾಡಲಿಲ್ಲ ಅಂತ ಅಂದ್ಕೊಂತೀರ. ಅದಕ್ಕೂ ಮುಂಚೆ ನೀವು ಯೋಚನೆ ಮಾಡಿ, ನಾನು ಸುಖದಲ್ಲಿದ್ದಾಗ ಯಾರಿಗಾದರೂ ಸಹಾಯ ಮಾಡಿದ್ದೇನಾ ಅಂತ ತಿಳ್ಕೊಳ್ಳಿ. ಹಾಗೇನಾದರೂ ನಾಲ್ಕಾರು ಜನರಿಗೆ ಸಹಾಯ ಮಾಡಿದ್ದರೆ, ದೇವರೇ ಬಂದು ಒಳ್ಳೆಯ ಕೆಲಸ ಮಾಡಿದಾಗ ದೇವರು ಯಾವುದಾದ್ರೂ ರೂಪದಲ್ಲಿ ನಿಮಗೆ ಸಹಾಯ ಮಾಡೇ ಮಾಡ್ತಾನೆ. ಇಲ್ಲದೆ ಹೋದರೆ ಇಲ್ಲ. ಗೊತ್ತಾಯ್ತಾ? ಹಾಗನ್ಕೋಬೇಡಿ ಸುಮ್ಮನೆ ಸುಮ್ಮನೆ ನಮ್ಗೆ ಯಾರು ಮಾಡಲಿಲ್ಲ ಅಂತ. ನಾವು ಮಾಡಿದರೆ ಇನ್ನೊಬ್ಬರು ಮಾಡ್ತಾರೆ. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ವೇದವ್ಯಾಸರ ಬಗ್ಗೆ ತಿಳ್ಕೊಳ್ಳೋಣ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಿಯೇ ವಾಸಿಷ್ಠಾಯ ನಮೋ ನಮಃ. ಇಹಲೋಕದಲ್ಲಿಯೇ ಅಭಿವೃದ್ಧಿ ಸಮ್ಮತಿಗಳಿಗೆ ಹಾಗೂ ಪರದಲ್ಲಿಯೇ ಶ್ರೇಯಸ್ಸಿಗೆ ಸಾಧನವಾದುದು ಧರ್ಮ. ಅದು ಭಾರತೀಯ ಸನಾತನ ಧರ್ಮ. ಕಾಲಗತಿಯಿಂದ ಧರ್ಮದ ಅವನತಿ ಅಪಚಯಗಳುಂಟಾಗಿ ಅಧರ್ಮದ ಸಮ್ಮನತಿ ಉಪಚಯಗಳು ಸಂಭವಿಸಿದಾಗ ಸರ್ವ ಸಮುದ್ಧಾರಕವಾದ ಸನಾತನ ಧರ್ಮದ ಸಂವರ್ಧನೆಗಾಗಿ ಆ ಧರ್ಮಾನುಯಾಯಿಗಳಿಗಾಗಿ ಭವ್ಯ ಪಥ ಪ್ರದರ್ಶಿಸುವುದಕ್ಕಾಗಿ ಸರ್ವಜ್ಞಾನನೂ ಸರ್ವಶಕ್ತನೂ ಆಗಿರುವ ಭಗವಂತನ ದಿವ್ಯ ಸ್ವರೂಪಿಗಳಾದ ವಿಭೂತಿ ಪುರುಷರು ಅವತರಿಸುವುದು ಈ ಪುಣ್ಯಭೂಮಿಯ ಹಿರಿಮೆಯಷ್ಟೇ. ಕಾಲಗತಿಯಿಂದ ಕಿಲ್ಲವಾಗುತ್ತಾ ಬಂದಂತಹ ಭಾರತೀಯ ಸನಾತನ ಧರ್ಮ, ಉನ್ನತ ಆಧ್ಯಾತ್ಮಿಕ ಸಂಪ್ರದಾಯ ಪರಂಪರೆ ಇವುಗಳನ್ನು ತಿಳ್ಕೊಂಡು ವೇದಗಳ ತಾತ್ವಿಕ ನೈಜ ತಳಹದಿಯಲ್ಲಿ ಸುಭದ್ರಗೊಳಿಸಲು ಅವತರಿಸಿದ ಮಹಾನ್ ವಿಭೂತಿ ಪುರುಷರು ಮಹರ್ಷಿ ವೇದವ್ಯಾಸರು. ಸತ್ಯವತಿ ಪರಾಶರ ಸುತ ಮಹರ್ಷಿ ವ್ಯಾಸರು ವಿಷ್ಣು ಸ್ವರೂಪಿಗಳು, ವೇದನಿಧಿಗಳು, ತಪೋನಿಧಿಗಳು ಹಾಗೂ ತತ್ವನಿಧಿಗಳು ಆಗಿದ್ದ ವ್ಯಾಸರು ಬ್ರಹ್ಮರ್ಷಿ ಶ್ರೇಷ್ಠರಾದ ವಸಿಷ್ಠರು ಪ್ರಪೌತ್ರರು, ಶಕ್ತಿ ಮಹರ್ಷಿಗಳು ಪೌತ್ರರು ಹಾಗೂ ಪರಾಶರರು ಪುತ್ರರು. ಮಹರ್ಷಿ ವ್ಯಾಸರ ಜನನೀ ಸತ್ಯವತಿ ತಾಯಿ ಶಾಪ ವಂಶದಿಂದ ಮೀನಿನ ರೂಪ ಧರಿಸಿದ ಅದ್ರಿಕಾ ಎಂಬ ಅಪ್ಸರೆ ದಾಶರಾಜ ಸತ್ಯವತಿಯ ಸಾಕುತಂದೆ ಕೃಷ್ಣ ದ್ವೈಪಾಯನ. ಮಹರ್ಷಿ ಪರಾಶರ ಹಾಗೂ ಸತ್ಯವತಿ ಇವರೀವರ ಸಮಾಗಮ ನದಿಯ ದ್ವೀಪದ ಅಯನವೊಂದರಲ್ಲಿ ಸಂಘಟಿಸಿ ಸದ್ಯೋಗರ್ಭ ಸಂಭವ ಮತ್ತು ವ್ಯಾಸರ ಪ್ರಾದುರ್ಭಾವ ಆದ ಕಾರಣ ವ್ಯಾಸರು ದ್ವೈಪಾಯನರು. ಕೃಷ್ಣಾವರ್ಣದವರಾದ ಅವರಿಗೆ ಕೃಷ್ಣ ದ್ವೈಪಾಯನ ಎಂಬುದು ಅನ್ವರ್ಥಕ ಶುಭನಾಮ. ತಾಯಿಯಾದ ಸತ್ಯವತಿಯು ಕನ್ಯಾಧರ್ಮವು ಲುಪ್ತವಾಗದಂತೆ ತಂದೆಯಾದ ಪರಾಶರ ಮಹರ್ಷಿಗಳಿಗೆ ಸರಿಮಿಗಿಲಾಗಿ ಅದ್ಭುತ ಶಕ್ತಿ ಸಂಪನ್ನರಾಗಿ ಪ್ರಾದುರ್ಭೂತರಾಗಿ ವ್ಯಾಸರು ಎಂಬುದು ಗಮನಾರ್ಹವಾಗಿದೆ. ಬಾದರಾಯಣ ಪರಾಶಯರಾದ ವ್ಯಾಸರು ಜನಿಸಿರುವಾಗಲೇ ಅವರು ದಂಡ ಕಮಂಡಲ ಜಟಾದಿಗಳಿಂದ ಸುಶೋಭಿತರಾಗಿ ಸರ್ವಜ್ಞಾನಿಗಳಿಂದ ವಿಭೂಷಿತರಾಗಿ ಅವತರಿಸಿದರು. ಸ್ಮರಿಸಿದಾಗ ಬಂದು ಸೇವಿಸುವುದಾಗಿ ಜನನಿಗೆ ವಚನವಿತ್ತು. ಜನಕರಿಂದ ಬೀಳ್ಕೊಂಡು ಬದರಿಕಾ ಆಶ್ರಮಕ್ಕೆ ಪ್ರಸ್ಥಾನ ಬೆಳೆಸಿದ ವ್ಯಾಸರು ಅಲ್ಲಿ ತಮಗೊಂದು ಆಶ್ರಮವನ್ನು ಕಲ್ಪಿಸಿಕೊಂಡು ವಾಸ್ತವ್ಯ ಮಾಡಿ ತಪಸ್ಸು ಅನುಷ್ಠಾನಗಳಲ್ಲಿ ನಿರತರಾದರು. ಬದರಿಯ ಅವರ ವಸತಿಯ ಆಯನವಾದ ಕಾರಣ ಮಹರ್ಷಿ ವ್ಯಾಸರು ಬಾದರಾಯಣ ಎಂದು ಪ್ರಸಿದ್ಧರಾದರು. ವೇದವ್ಯಾಸ ದ್ವಾಪರಯುಗದಲ್ಲಿ ಜ್ಞಾನ ಪ್ರಕಾಶವು ಕಡಿಮೆಯಾಗತೊಡಗಿದಾಗ ಲೋಕದ ಜನತೆಯನ್ನು ವೈದಿಕ ಜ್ಞಾನದ ಬೆಳಕಿನಲ್ಲಿ ಮುನ್ನಡೆಸಲು ಬ್ರಹ್ಮಾದಿ ದೇವತೆಗಳು ಪ್ರಾರ್ಥನೆಯನ್ನು ಮನ್ನಿಸಿದ ಭಗವಾನ್ ವಿಷ್ಣುವು ಮಹರ್ಷಿ ವ್ಯಾಸರೂಪದಲ್ಲಿ ಧರೆಗೆ ಇಳಿದು ಬಂದ ಅಪಾರವೂ ಅನಂತವೂ ಮತ್ತು ಪೌರುಷವೂ ಆದ ವೇದ ರಾಶಿಯನ್ನು ಅಮೂಲ ಅಗ್ರವಾಗಿ ಪರಿಶೀಲಿಸಿದ ವ್ಯಾಸರು ವೇದಗಳನ್ನು ನಾಲ್ಕು ಶಾಖೆಗಳಲ್ಲಿ ವಿಂಗಡಿಸಿ ಅವುಗಳಿಗೆ ಕ್ರಮವಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವೇದ ಎಂದು ಅಭಿಧಾನ ಪ್ರದಾನ ಮಾಡಿ ವೈದಿಕ ಸಾಹಿತ್ಯದ ಸುಗಮ ಅಧ್ಯಯನಕ್ಕೆ ಅನುಕೂಲವನ್ನು ಕಲ್ಪಿಸಿದರು. ಒಂದಾಗಿದ್ದ ವೇದ ರಾಶಿಯನ್ನು ಈ ರೀತಿ ನಾಲ್ಕಾಗಿ ವಿಭಜಿಸಿದ ಕಾರಣ ಇವರಿಗೆ ವ್ಯಾಸರು, ವೇದವ್ಯಾಸರು ಎಂಬ ಸಾರ್ಥಕ ನಾಮವನ್ನು ಆಗಿದೆ. ದ್ವಾಪರೇ ದ್ವಾಪರೇ ವಿಷ್ಣು ವ್ಯಾಸರೂಪೇ ಮಹಾಮನೆ ಅಂತ ಗೊತ್ತಾಯ್ತಾ? ಈಗ ಇವರು ಮಹಾಭಾರತ ನಿರ್ಮಾತ ವೇದಾಂತಗಳಲ್ಲಿ ಪ್ರತಿಪಾದಿತವಾದ ತತ್ವಗಳನ್ನು ಪಂಡಿತರು ಮಾತ್ರ ಅರಿತುಕೊಳ್ಳಲು ಸಾಧ್ಯ. ಪಾಮರರಾದ ಲೋಕದ ಸಾಮಾನ್ಯ ಜನರಿಗೆ ಇವುಗಳನ್ನು ತಿಳಿದು ತಮ್ಮ ಆತ್ಮೋನ್ನತಿಯನ್ನು ಸಾಧಿಸಿಕೊಳ್ಳುವುದು ಶಕ್ಯವಾಗಲಾರದು. ಆದ್ದರಿಂದ ಇತಿಹಾಸ, ಪುರಾಣ, ಪುಣ್ಯಕಥೆಗಳ ಮೂಲಕ ಉದಾಹರಣೆ ದೃಷ್ಟಾಂತಗಳ ನೆರವಿನಿಂದ ವೇದಾರ್ಥಗಳನ್ನು ವಿಸ್ತರಿಸಿ ಹೇಳಬೇಕು ಎಂಬುದು ಪ್ರಾಜ್ಞರ ಹೃದ್ಗತ. ಜನತೆಗೆ ಯಥೋ ಧರ್ಮ ತಥೋ ಜಯ ಎಂಬ ನೀತಿಯನ್ನು ಮನವರಿಕೆ ಮಾಡಿಕೊಡಬೇಕೆಂದು ವ್ಯಾಸರ ಅಭಿಮತ. ಈ ಉಭಯ ಸದಾಶಯಗಳು ಪೂರ್ತಿಗಾಗಿ ಮಹರ್ಷಿ ವೇದವ್ಯಾಸರು ವಿರಚಿತ ಐತಿಹಾಸಿಕ ಮಹಾಕಾವ್ಯ ಪಂಚಮ ವೇದವೆಂದು ಪ್ರಸಿದ್ಧರಾದ ಮಹಾಭಾರತ. ವೇದವ್ಯಾಸರು ವೇದವಿದ್ಯೆಯನ್ನು ಮಹಾಭಾರತ ಮೂಲಕ ಜಗತ್ತಿಗೆ ಸಾರಿದರು. ಆದ್ದರಿಂದ ವೈದಿಕ ಸಾಹಿತ್ಯವನ್ನು, ಅದರಲ್ಲೂ ಮುಖ್ಯವಾಗಿ ಪುರಾಣಗಳನ್ನು ಪ್ರವಚನ ಮಾಡುವುದಕ್ಕೆ ಮೊದಲು ವ್ಯಾಸರಿಗೆ ವಂದಿಸುತ್ತಾರೆ. ಶುಕಮುನಿಗಳು, ವ್ಯಾಸರ ಪುತ್ರ ವೈಶಂಪಾಯನರ ಮೊದಲಾದ ಋಷಿಗಳು ವೇದದ ವಿವಿಧ ಶಾಖೆಗಳನ್ನು ಅವರ ಬಳಿಕ ಶಿಷ್ಯವೃತ್ತಿ ಮಾಡಿ ಕಲಿತರು. ವ್ಯಾಸರು ಮಹಾಕಾವ್ಯವಾದ ಮಹಾಭಾರತ ಮತ್ತು ಲೋಕೋತ್ತರ ಸಾಹಿತ್ಯವಾದ ಭಾಗವತದ ಬಾದರಾಯಣ ಸೂತ್ರಗಳೆಂದು ಪ್ರಸಿದ್ಧವಾದ ಬ್ರಹ್ಮಸೂತ್ರಗಳನ್ನು ಸಂಕಲ್ಪಿಸಿದವರು ಇವರೇ. ಗ್ರಂಥಕರ್ತರಾದ ಋಷಿಗಳೆಲ್ಲ ಇವರೇ ಅತ್ಯಂತ ಗೌರವಾನ್ವಿತ ಗುರುಗಳು. ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ಅಗ್ರಸ್ಥಾನವಿದೆ. ವೇದಾಗಮ, ಪುರಾಣ, ಶಾಸ್ತ್ರಾದಿಗಳೆಲ್ಲವೂ ಈ ಗುರುವಿನ ಅಪಾರವಾದ ಮಹಿಮೆಯನ್ನು ಕೊಂಡಾಡಿವೆ. ಭಗವಾನ್ ಶ್ರೀ ವೇದವ್ಯಾಸರು ಪ್ರಾತಸ್ಮರಣೀಯರಾದ ವಸಿಷ್ಠ ಮಹರ್ಷಿಗಳ ವಂಶದಲ್ಲಿ ಜನಿಸಿದವರು. ಅಂತಹ ಪವಿತ್ರ ಕುಲದಲ್ಲಿ ಜನಿಸಿ ಭಾರತ ವರ್ಷವನ್ನೇ ಪುನೀತಗೊಳಿಸಿದ ಮಹನೀಯರು ಈ ವೇದವ್ಯಾಸರು.
ಅಂತ ಅದರಿಂದ ನಾವು ಈ ವೇದವ್ಯಾಸರ ಬಗ್ಗೆ ನಾವು ಇವತ್ತು ತಿಳ್ಕೊಂಡು ಅವರ ಹಾದಿಯಲ್ಲಿ ನಾವೆಲ್ಲ ನಡೆಯೋಣ. ಇವತ್ತು ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 7-6-2024ನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲಪಕ್ಷ, ತಿಥಿ ಪಾಡ್ಯ, ಹಗಲು 4:43, ನಕ್ಷತ್ರ ಮೃಗಶಿರ, ರಾತ್ರಿ 8:10, ಮಳೆ ರೋಹಿಣಿ 4ನೇ ಪಾದ, ರಾಹುಕಾಲ 10:47ರಿಂದ 12:23, ಗುಳಿಕ ಕಾಲ 7:35ರಿಂದ 9:11, ಯಮಗಂಟ ಕಾಲ 3:35ರಿಂದ 5:11, 5 ಗಂಟೆ 11 ನಿಮಿಷ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.